ನಮಸ್ಕಾರ ಗೇಮರ್ಸ್,
ಹಣ ಬಂದ ಹಣ ಬಂದ ಹಣ ಬಂದ.
ಬರೀ ಗೈಸ್ ಎಲ್ಲರಿಗೂ welcome back to another new video. ಯಾಕಂದ್ರೆ ಇವತ್ತ ನಮ್ದ್ರನಾಗ ಏನ್ ಬಂದೈತಪ್ಪ ಅಂದ್ರೆ ಹೊಸ ಅಪ್ಡೇಟ್ ಬಂದೈತಿ. ನರುಟೋ ಜೋಡಿ ಮತ್ತೊಮ್ಮೆ ಕೊಲ್ಯಾಬ್. ಈ ಸಲ ನರುಟೋದು ಮತ್ತು ಬಾಹುಬಲಿದು ಭಾರಿ ಫೈಟ್ ಅಂದ್ರೆ ಫೈಟ್ ರೀ ಗೈಸ್. ಅದ್ರಾಗ ಇಲ್ಲಿ ಬಾಂಬ್ ಒಗದ್ ಬಿಟ್ಟಾರ ಗೈಸ್ ಹಿಡನ್ ವಿಲೇಜ್ನಾಗ. ಈಗ ನಾವ್ ಅಲ್ಲೇ ಹೋಗುನು, ಆದ್ರ ಅಲ್ಲಿ ಏರೋಪ್ಲೇನ್ ಇಲ್ಲ. ಈಗ ನಾವ್ ಇಲ್ಲಿ ಎಲ್ಲರ ಏರೋಪ್ಲೇನ್ಯಾಗ ಲ್ಯಾಂಡ್ ಮಾಡಿ ಗಾಡಿ ತಗೊಂಡ್ ಅಲ್ಲಿ ಹೋಗ್ಬೇಕೀಗ. ಹಾ, ಭಾಳ ವಜ್ಜೈತಿ ಕೆಲಸ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅವನವ್ನು ಯಾರು ತಡೆದಿಲ್ಲಪ್ಪ, ತ ಸಮಾಧಾನ ಹಿಡ್ಕೊಲಿ ಮಾಮ. ಏ ಮಾಮ, ಸ್ವಲ್ಪ ಸಮಾಧಾನ ಹಿಡ್ಕೊರು ಯಪ್ಪ. ಹೊಂಟೇನಿ, ಅಲ್ಲೇ ಹೊಂಟೇನಿ ನೋಡಲ್ಲಿ, ಮುಂದ್ ಕಾಣತೈತಿಲ್ಲ ಅಲ್ಲ, ಏನ್ ತುರಿ ಕಾಣತ್ತಲ್ಲ, ಮಡಿಚ್ಕೊಂಡಾಗ ಹಾಕು. ಹಾ ಹಗ್ಗವ್ ಅವನು. ಬರ್ರಿ ಗೈಸ್, let's go. ಇಲ್ಲಿ ಕ್ಲಾಕ್ ಟವರ್ ಕಡೆನೇ ಇಳಿದು ಬಾಳೆ ಬಂತ, ಯಾಕಂದ್ರೆ ಅಲ್ಲಿ ತನಕ ಹೋಗಾಕ ಬರಾತಿಲ್ಲ. ಯಾಕೆ ಬರಾತಿಲ್ಲ ಅಂದ್ರೆ ಅಲ್ಲಿ ಅಷ್ಟು ದೂರ ಐತು. ಆ ಏರೋಪ್ಲೇನ್ ಫ್ರೀ ಫೈರ್ದವ್ರು ಚಡ್ಡಿ ಹರಿವ್ರು ಯಾರು ಅವ್ರಿ? ಏನು ಅದು ಅಷ್ಟು? ಅಯ್ಯೋ, ಅಲ್ಲಿ ಹೇಳಾರಲ್ಲೋಪ್ಪ ಹುಡುಗರು. ತಡಿಪ, ಹೋಗ್ಬೇಕು ನಾ, ಮುಂದೆ ಹೋಗ್ಬೇಕು ಮುಂದೆ ಹೋಗ್ಬೇಕು. ಗಾಡಿ ತೊಗೊಂಡ್ ಸೀದಾ ದಿಕ್ಕಪಾಲಿಗೆ. ಹಾ, ನಿಂದ್ರು ಹಂಗ ಇಲ್ಲ. ಧೂಮ ಚಾಲೆ ಧೂಮ ಚಾಲೆ ಭಾಯ್, ಯಾರಿದೆ? ವಾರ್ರೆ ಮೇರಿ ಬ್ಯೂಟಿಫುಲ್ ಲೇಡಿ. ಈ ಕಡೆ ಏನ್ ಬೇ, ಈ ಕಡೆ ಏನ್ ಬರೋದು ಆತಿಂದ ಎಲ್ಲಿ ಹೋದ್ಲಿಕ್ಕಿ ನಾವು ನಗ್ಗಲೇವ್ ನಾವು. ಏ
ಹಲೋ,
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಅಣ್ಣ, ದೆವ್ವತ್ರ ಅಲ್ಲೋ ದೆವ್ವ ಹೋಗಿ ನಾವು ಊರಕಿ. ಏ ಸಾಯ್ಲಿ ನೋಡಿಲ್ಲಿ, ಹೆಟ್ಟು ಬೀಳತ್ತಿಲ್ಲ. ಅಕ್ಕಿ ಮಾ ಕತ್ತೀರಿ ಮಾ ಕೈ ಬಾಲಿ ಅಕ್ಕ ಬಾ ಈ ಕಡೆ ಎಕ್ಕ. ಏ ಹೆವಿ ಡ್ರೈವರ್ ಬಾರ ಇಲ್ಲಿ ಎಲ್ಲ ಹಾಸಿ. ಅಯ್ಯೋ, ಗಾಡಿ ಹೊಡಿತಾಳ ಪೈಕಿ. ವಾ ವಾರೇ ವಾ ಮೇರಿ ಶೇರ್. ಬಿನಿಯಮ್ಮ ಅಂತ ಹೋಯ್ಕಿ ನಾವು ಯಾರ ಮನಿ ಬಿನಿಯಮ್ಮ? ಆ ಮಿನಿಯಮ್ಮ ಇದ್ದಂಗ ಅದಿಯಲ್ಲವ, ಚೆನ್ನೈ ಎಕ್ಸ್ಪ್ರೆಸ್ನಾಗ ಇದ್ದಂಗ ಬಾಡನ್ ಮಗಳ. ಏನ್ ಮಾಡ್ದೆ ಪಾಕಿ? ಫಿಸ್ಟ್ ಫಸ್ಟ್ ಕಿಲ್ ಅದು ಫಿಸ್ಟ್ ಏನ್ ಮಾಡ ಬರುದಿಲ್ಲ ವುಮೆನ್. ಹಾ
Women.
So guys, ಇಲ್ಲಿ ಬಂದೇವಿ ಆಲ್ರೆಡಿ ಪ್ಲೇಸಿಗೆ. ಬಟ್ ನೋಡ್ರಿ ನೋಡ್ರಿ ಇಲ್ಲಿ ನೋಡ್ರಿ ಪ, ಏನ್ ನೋಡ್ಬೇಕು ನೋಡ್ರಿ, ಇಲ್ಲಿ ಖಡ್ಡನ ಆಗ್ಬಿಟ್ಟೈತೆ. ಯಾಕಂದ್ರೆ ಇಲ್ಲಿ ನಡಕ ಬಾಹುಬಲಿ, ನರುಟೋ, ಫ್ರೀ ಫೈರ್ ಮೂರು ಜನ ಕೂಡಿಕಿ ಹೊಡೆದಾಡಿ ಬಡ್ದಾಡಿ ತಿಕ್ಕಾಡಿ ಎಲ್ಲಾ ಮಾಡಿಬಿಟ್ಟಾರ. ಲಾಸ್ಟಿಗೆ ಮೂರು ಜನ ಒಮ್ಮೆ ಹೂಸ್ ಬಿಟ್ಟಿದ್ದಕ್ಕೆ ಇಲ್ಲಿ ಬಾಂಬ ಸಿಡಿದ್ ಬಿಟ್ಟೈತಿ ಗೈಸ್. ಬಾಂಬ ಬ್ಲಾಸ್ಟ್ ಆಗಿದ್ದ ಕಾರಣ ಇಲ್ಲಿ ಫುಲ್ ಡೈವರ್ಸಿಟಿನ ಡೈವರ್ಸಿಟಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ.
ಸೊ ಗೈಸ್, ಅದಾದ್ಮೇಲೆ ಎಲ್ಲ ಲೂಟ್ ಗೀಟ್ ಹೊಡೋದ್. ನಮ್ ಕಡೆಗೆ ಮ್ಯಾಕ್ ಟೆನ್ ಇದ್ರಿ ಗೈಸ್. ಇವತ್ತಿನ ಮ್ಯಾಚ್ನಾಗ ಮ್ಯಾಕ್ ಟೆನ್ ನಡ್ತೀನಿ. ಆದ್ರೆ ಎನಿಮಿ ಕಂಡ ನನಗೆ ಸ್ಪಾಟೆಡ್ ಎನಿಮಿ ಜಸ್ಟ್ ಸ್ಪಾಟ್. ಹಾ ನೋಡು, ಇಲ್ಲೋದಾನ ಅಲ್ಲೋ ಬಾದಾನ. ಓಕೆ, ಇಬ್ರದಾರ, ಇಬ್ರು ಒಂದೇ ಟೀಮೇಟ್ ಇರ್ಬೇಕ. ಪಟ ಪಟ ಫೈಟ್ ತಗೊಂಡ್ರಿ ಗೈಸ್. ಮಗ್ಗ ಮುಗಿಸಿ ಮಕ್ ಮಕ್ ಚಡ್ಡ್ಯಾಗ ಹಾಕೊಂಗ್ ಹೊಡಿತಾನ ಹಂಗ ನೋಡಿ ಬಂಗ್ ಹೆಂಗ್ ಹೊಡಿತಾನ ನೋಡಿ ಬಾಬಾ ನರುಟೋ ನೋಡಿಲಿ. ಹಾ ಅಲ್ಲಿ ಇಲ್ಲಿ ಇಲ್ಲಿ ಯಾರಪ್ಪ ಇವ? ಇವ ಯಾರು ಇವ? ಏ ಬಾಯ್ ಬಾಯ್ ಬಾಯ್, ಮ್ಯಾಲ್ ಗಿಲ್ ಕೆಳಗೆಲ್ಲ ಬಂದಾರು. ಅಯ್ಯ ಭೈ, ಆಯುಷ್ ಕಿಮ್ಮ ಇಲ್ಲ ಯಾರಿದ್ರು ಯಪ್ಪ. ಒಂದ್ ಹೋದ್ ಮಿಸ್ ತಾಶ್ಲೆ ನಿಮ್ಮ ಅವನ ಲೇ ತಾಶ ತಾಶ ಹೊಡಿ ಹೋಗ್ಲಿ ಎಲ್ರು ಹೋಗಿ. ಬಾಡನ್ ಮಗನ ನಂದ್ ಪುಂಡಿಗೆ ಯಾಕೆ ಹೊಡ್ಯಾತಿಲಿ ಅಡ್ಸಿಕೆ? ಹೋಗ್ಲಿ ಹೋಗ್ಲಿ ಮಾರ್ಯ, ನಂತ ಜೀವ ಏನ್ಬೇಡ ಹೋಗ್ಲಿ ಪಾ. ಆದ್ರೆ ಇಲ್ಲಿ ಓಹ್ ನೋಡು, ಅವ ಮ್ಯಾಲಿಂದ್ರ ಸಿಗತ್ತ ಶಾಂತ ನರುಟೋ ಶೈನಿ. ಅಯ್ಯೋ ಶೈನಿ ಎಲ್ರ. ಏ ಭೈ ರಿವೈವ್ ಚೀ ಚಿ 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 ತಗೋ ಡಾಕು ಡಾಕು ಮಂಗಲ್ ಸಿಂಗ್ ಮುಕಳ ನೀನ್ ಅವನಲ್ಲಿ ಏನೇನ್ ಹೆಸರು ಇಟ್ಕೊಂಡ್ ಬಂದಿರ್ಲಿ. ಏ ಮನುಷ್ಯತ್ವ ಅನ್ನೋದು ಐತಿಲ್ಲ ನಿನಗ ಮಿಸ್ ತಾಶಾ. ನೀನ್ ಅವನ ಹೇಲ್ ತಿನ್ನೋಗ ಯಾರ್ದ್ರ ಯಾರ್ದ್ರ ಹೇಲ ಹೇಲ ಅಂದ್ರ ಹೇಲ್ ಹೇಲ್ರ ತಿನ್ನೋಗ. ಹಾ ಏನ್ರಿಲಿ ಏನ್ರಿಲಿ ಬಂದದ್ ನಿನಗ? ಯಪ್ಪ, ಯಾರ ಮನ್ ಫೈಟ್ ಮಾಡ್ತೀರೋ ಮಾರ್ಯಾ ನೀವು ಬಬ್ಬಾ. ಅಯ್ಯೋ, ನನ್ನ ಹಾರ್ಟ್ ಬೀಟ್ ಏನಾಗಿತ್ತು ಗೊತ್ತೇನಿ? ನನಗೆ ಚಡ್ಡಿ ಅರ್ಧ ಹನ್ನೆರಡು ಆಗಿತ್ತು. ಎರಡು ನಿಮಿಷನ್ಯಾಗ ಪಟ್ ಒಂದ್ ಕಿಲ್ ಇದ್ದಿದ್ದ ಅವ್ನು ಅವ್ನು ಎರಡು ಸೆಕೆಂಡ್ನಾಗ ನಾಲ್ಕು ಕಿಲ್ ಆತು. ಲೋ ಭಾಯ್, ಏನಿದೆ ಬಾಯ್ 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 ಬಾಯ್, ಏನಿದೆ ಬಾ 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 ಬಾ. ಆದ್ರೂ ಏನೋ ಹೇಳ್ರಿ ಗೈಸ್, ಜೀವನದ್ನಾಗ ಏನು ಇಲ್ಲ ರೀ ಗೈಸ್. ನರುಟೋ ಬಂಡಲ್ ಎಂಜಾಯ್ ಮಾಡ್ಬೇಕು, ಯಾಕಂದ್ರೆ ಜೀವನ ಏನು ಇಲ್ಲ. ಅದು ಯಾರು ಹೇಳ್ಯಾರ ಗೊತ್ತೇನು ಜೀವನನ್ಯಾಗ ಏನು ಇಲ್ಲ ಅಂತ? ಒಬ್ಬ ಕಲಾವಿದ ಹೇಳ್ಯಾನ ನೋಡ್ರಿ, ಕೇಳ್ರಿ.
ಕುಡಿಬೇಕ, ಜೀವನದಾಗ ಏನ್ ಶಾಂತ ಇರಲ್ಲ. ಇವತ್ತಿದ್ದವ ಈಗ ನಾನು ಹೊಂಟಿನಿ ರೂಮ್ ಮಾಡ್ತಾನೋದು ಗ್ಯಾರಂಟಿ ಇಲ್ಲ. ಕುಡಿಬೇಕು, ತಿನ್ಬೇಕು, ಸಾಯ್ಬೇಕು. ಯಾವ ನೀನ್ ಗಳಿಸಿ ಯಾವ ನೀನ್ ಒತ್ಕೊಂಬೇಕಾರ.
ತಿಳಿತಂತಮ್ಮ ತಮ್ಮ ಯಾರು ಹೇಳಿ ತಿಳಿತ ಬೈ, ದೊಡ್ಡ ಕಲಾವಿದ ಹೇಳ್ಯಾನ. ಏನ್ರಿ ಏನೂ ಇಲ್ಲ ದುನಿಯಾನಾಗ, ಏನೂ ಇಲ್ಲ. ಏನ ನನಗೆ ಬರೀ ನಾಲ್ಕ ಕಿಲ್ ಆಗೈತಿ, ನಾ ಮುಂದಿರ್ತೇನೋ ಇಲ್ಲೋ ದೇವ್ರಿಗೆ ಗೊತ್ತ. ಆ ಅವ ಹೇಳುದು ಕರೆಕ್ಟ್ ಐತಿ. ಬರ್ರಿ ಬರ್ರಿ, ಇನ್ ಮುಂದಿನ ಎನಿಮೀಸ್ಗೂ ತಗೋಬೇಕಾಕೈತಿ ಈಗ. ಬರ್ರಿ ಪಟ ಪಟ ಬರ್ರಿ. ಸೊ ಗೈಸ್, ಇಲ್ಲಿ ಫೈನಲಿ ಒಂದು ಹಿಟ್ ಲಿಸ್ಟ್ ಮಾಡ್ಕೊಂಡೇನ, ಯಾಕಂದ್ರೆ ಇಲ್ಲಿ ಎನಿಮಿ ಇದಾನಂತ ನನಗೆ ಗೊತ್ತಾತ್ರಿ ಗೈಸ್, ಅದಕ್ಕೆ ಹಿಟ್ ಲಿಸ್ಟ್ ಮಾಡ್ಕೊಂಡೆ. ಅದಕ್ಕೆ ಹಿಟ್ ಲಿಸ್ಟ್ ಕಾಣಕತ್ತಿಲ್ಲ ನನಗೆ, ಎಲ್ಲಿ ಮಾಯ ಆಗೇನ್ ಗೊತ್ತಿಲ್ಲ. ನೋಡಲ್ಲಿ ಸ್ಯಾಂಟಿನೋ ಬಿಟ್ಟ ಈಗವ. ಅದ್ ಸ್ಯಾಂಟಿನೋ ತಗೊಂಡ್ ಎಲ್ಲರೂ ಮಡಿಸ್ಕೊಂಡ್ಯಾಗ ಹಾಕೋರು ನೀವೆಲ್ಲರೂ. ಏನ್ ಸ್ಯಾಂಟಿನೋ ಯೂಸರ್ಸು ಬಾಯ್, ಏನ್ ಸ್ಯಾಂಟಿನೋ, ಎಲ್ಲಿ ಹೋದ್ರು ಸ್ಯಾಂಟಿನೋ ದಿಮಿತ್ರಿ, ಸ್ಯಾಂಟಿನೋ ದಿಮಿತ್ರಿ. ಆಕಿ ನೋನಾಗೆ ಸೋನಿಯಾ ಹೋಗ್ಬೇಕು. ಏನ್ ಜೀವ ಹಿಂಡಿ ಹನ್ನೆರಡು ಮಾಡ್ಯಾರಪ್ಪ ನಂದ. ಆದ್ರೆ ಓಯ್, ಇಲ್ಲೇನೋ ಬಂದಿತ್ತಲ್ಲ ಇದು ಬೈ, ಫಸ್ಟ್ ಟೈಮ್ ಬಾ ಬಾ, ನಾನು ನೋಡಿಲ್ ಬಿಡಿದ ಇಷ್ಟು ಗೇಮ್ ಮಾಡಿದ, ಬಟ್ ಇದ ಫಸ್ಟ್ ಟೈಮ್ ನಾನು ನೋಡಕ್ ಬಂದಿದ್ದು. ಎಸ್ ಬಿಡಿ ಬಾಯ್. ಹಾ ಹಾ, ಬಾರಿ ಬಾರಿ, ಇವತ್ತು S B D Y game play ಮಾಡೋಣ ಬಾರಿ. ಐತಿ ಐ ತಕ್ಕನ್ಲೇ ಇಷ್ಕಿ ಮಾಕ ಬಾರಲೇ ಬಾ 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 ಬಾ, ಎಲ್ಲದನ್ಪ ಅವ. ಏ ಬೈ ಬೈ ಚಿಕ್ಕ ಏ ಬೈ ವಾರಪ್ಪ ಬೈ, ಏನ್ ಗ್ಲಿಚು? ಏ ನಿಮ್ಮ ಅವ್ನ್ ಯಾರ್ಲಿ? ಜೆಡ್ ಎಕ್ಸ್ ಕಿಲ್ಲರ್ ಹೀಲ್ ಮಾಡ್ಕೋರೋ ಮಕ್ಕಳೇ, ಹೀಲ್ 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 ಮಾಡ್ಕೋಯಪ್ಪ. ಹಾ ಪಾ, ಏನ್ ಬಂದಿತ್ತು ನಿನಗ, ಹಿಂಗ್ಯಾಕ್ ಮಾಡಕತ್ತಿ
ಇಳ್ದೈತದೆ, ಇಳ್ದೈತದೆ.
ಅವ್ವ, ನಾನ್ ಸತ್ ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ತಮ್ಮ? ಸತ್ ಹೋಗುದಿಲ್ಲ ಒಂದ ಬಿಟ್ಟೆ, ಆದ್ರ ಮ್ಯಾಲೆ ನಿಮ್ಮಿ. ಓ ಮೈ ಗಾಡ್, ಬಾಪ್ ರೇ ಬಾಪ್, ಏನಿದ ಒಂದ್ ಆದ್ಮೇಲೆ ಒಂದ್, ಒಂದ್ ಆದ್ಮೇಲೆ ಒಂದ್ ಗಿರಾಕಿಗಳು ಸಿಗಾತ ಸಿಗಾತಾವ. ಎಗ್ಗವ್ ನವ್ನ ಏನ್ ಬಂತಪ್ಪ ಇದ? ಹಾ ಎಲ್ಲಿಪ್ಪ ಇದ್ರ ನಡಕ್ ಹೋಗ್ಬಾರ್ದ್ರಿಪ್ಪ, ಹರ್ದ್ ಹನ್ನೆರಡು ಮಾಡ್ತಾರ ನನಗೆ ಗೊತ್ತೈತಿ ತಗೋ ನಿಮ್ಮ ಅವನ್ ಲೇ ಮಿಸ್ ತಾಶ್ಲಿ ಹೋಗ್ಬೇ, ತಾಶಾ ಹೊಡಿ ಹೋಗ್ಬೇ ಎಲ್ರ. ಏ ಕೆಲ್ಸಕ್ ತಗೋರಿ ಈಕಿಗೆ, ಈ ಅಂಟಿಗೆ ಯಾರ್ಲಿ ಈಕಿ ನವ್ನಿಕಿ? ಹಾ ಬಾಳ್ ಬಾಳ್ ಜೀವ ಹಿಂಡತ್ತಾಳಪ್ಪ. ಆದ್ರೂ ಈ ಮ್ಯಾಬಿಗೆ ಯಾರ ಬೇಕಾಗಿತ್ತು? ಬೇಕಾಗಿತ್ತಲ್ಲ ಬ್ರೋ, ಅದಾನವ ಬಾಯ್ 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 ಬಾಯ್. ಯಾರು ಇವ ಆರ್ಮಿ ತರ ಕಾಪಾಡವ?
ಮ್ಯಾಮ್ ತಂಟೆಗೆ ಬರ್ಬಾರ್ದು, ಮ್ಯಾಮ್ ತಂಟೆಗೆ ಬರ್ಬಾರ್ದು. ಒಂದ್ ಗಂಟೆ ಅಲ್ಲ ಎರಡ್ ಗಂಟೆ ಆಗಿರ್ಲಿ, ಮಾ ಆರ್ಮಿ ತರ ಕಾಪಾಡ್ತೀರಿ.
ಅಯ್ಯೋ ಚಿನ್ನ ತಗೋ ಚಿನ್ನ, ನಿಮ್ಮ ಅವನ್ಲೇ ಚೀನಾ. ಆಕಿ ಸತ್ ಹನ್ನೆರಡು ವರ್ಷ ಆತು ನಿಮ್ಮ ಅವನ. ಏನ್ ಹೇಲ್ ತಿಂದ ಬಂದಿವೋ ಕಕ್ಕ? ಹಾ ಏನ್ ನೀ ಏನ್ ಏನ್ ಅಂತ ತಿಳ್ಕೊಂಡಿ? ಆರ್ಮಿ ತರ ಕಾಪಾಡ ಇದ್ದಾಗ್ರ ಕಾಪಾಡು, ಸತ್ತ ಮೇಲೆ ಏನ್ ಕಾಪಾಡ್ತಿ ಜುನ್ಕ್ಯಾ? ಏ ಯಾರ್ಲೇ ಅವ? ಏ ಲಡ್ದು ಇಲ್ಲಿ ಬಾ ಇಲ್ಲಿ. ಹಾ ಬರ್ರಿ ಗೈಸ್, ಇಲ್ಲಿ ನಮ್ದು ನೋಡ್ತಾ ನೋಡ್ತಾ ಏಳನೇ ಕಿಲ್ ಆಗತೈತಿ, ಆಗೇತಿ. ಸಾರಿ ಪಾಪ ಅವ ಸತ್ತನ, ಏನೋ ಹೇಳು ತನಕ ಸತ್ತ ಬಿಟ್ಟೆಲ್ಲೋ ಕಾಕ. ಏನ್ ಲೂಟ್ ಇಟ್ಕೊಂಡಿಪ್ಪ ನೀ? ಏನ್ ಗಂಟಾನು ಇಲ್ಲ. ಬರ್ರಿ ಬರ್ರಿ, ಇನ್ ಸೀದಾ ಇನ್ ಏನ್ ಮಾಡ್ಬೇಕ? ಮಂದಿ ಮನಿಗೆ ಹೋಗ್ಬೇಕು ಈಗ ಹೊಡ್ಯಾಕ. ನೋಡಮ್ ಬರ್ರಿ ಯಾರ್ಯಾರಿಗೆ ಹೆಂಗ್ ಹೆಂಗ್ ಬೀಳ್ತಾವ ಅಂತ ನೋಡ್ರಿ ಈಗ ಬರೀ ನೀವು. ಗೈಸ್ ಕ್ಲಾಕ್ ಟವರಿಗೆ ಬಂದೆ, ಆದ್ರ.
ಇಲ್ಲದ ನೋಡು, ಪುಗ್ಸೆಟ್ಟೆ ಸಿಕ್ಕ್ರ ಸಾಕು, ಕುಡಿದು ತಿಂದು ತೇಗಿ ಮಜಾ ಮಾಡಿ ಹೋಗ್ಬಿಡ್ತಾನಷ್ಟೇ.
ಭೈ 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 ಆಡಾಡಿದ್ರೆ ಹೆಂಗೋ ಡ್ಯಾಮೇಜ್. ಯಪ್ಪ ಇಬ್ರದಾರ ಅವ್ರು, ನಾನು ಹರಿದ್ರು. ಅಪ್ಪ ಯಪ್ಪ ಯಪ್ಪ ಏ ಭೈ ಇವ್ರಿಗೆ ಹೊಡೆದೇನು ನಾ ಎರಡು ಸಲ ಹೊಡಿಲ್ಲ ಇವ್ರಿಗೆ. ಯಪ್ಪ ಎಲ್ಲಾ ಕಡೆ ಅಯ್ಯೋ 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 ಏನೇ ಹಾಕತ್ರು. ಏ ಓಡು, ಏ ನಿಂತ ಯಾಕೋ ಮಾರ. ಏ ಬೈ ಏನ್ ಮಾಡತ್ತೇನ ಚಿಚಿ ಚಿಚಿ ಚಿ ಅಯ್ಯೋ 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 ಯಪ್ಪತ್ತೆ ಯಪ್ಪತ್ತೆ ಅಯ್ಯೋ ಯಪ್ಪ ಅರ್ಸನಲ್, ಅಯ್ಯೋ ಅರ್ಸನಲ್ ಈಗ ಏನ್ ಆಯ್ತು ನಿಮ್ಮ ಅವ್ರಲೇ. ಏ ಅಲ್ಲಿ ಪಾರಾಗೋದು ಹತ್ತೈತಿ, ಅರ್ಸನಲ್ ಕೊಡತ್ತ ನಾನು ಫ್ರೀ ಫೈರ್ದವ ಬಾಡ್ಯಾನ ಮಗನ. ಅಲ್ಲಿ ನೋಡು ಹಿಂದೆ ಎರಡು ಜನ ಬರತ್ತಾರ ನೋಡು ಅವ್ರು. ವಾ ಪೂರ ಖಾಂದಾನ ಬಂತಲ್ಲೋ ಇವಂದ. ಏ ನಿಮ್ಮ ಅವನು ಹೋಗಲೇ. ಅಯ್ಯೋ ತಸ್ಲಿ ಯಪ್ಪ ಮತ್ತು ತಗೊಂಬಂದೆ ಇವಂಗ. ಇವ್ ಏನ್ ಆರ್ಮಿ ತರ ನೋಡ್ಕೊಳತಾನೆ ಯವ್ವ ನಿನಗ? ಅವ ಏನ್ ಆರ್ಮಿ ತರ ನೋಡ್ಕೊಳ, ನೀ ಸತ್ತ ಮೇಲೆ ಬರ್ತಾನಲ್ಲ ಅವ, ನಿನ್ನ ಮಣ್ಣ ಮಾಡಕ್ ಸತ್ತ ಮೇಲೆ ಬರತಾನವ ಅಲ್ಲ ಯವ್ವ. ಅಲ್ಲೆಲ್ಲ ಅಂತ ಅಂತ ಚಲೋ ಡೈಲಾಗ್ ಹೊಡ್ದಿ, ಇಲ್ಲಿ ನೋಡಿದ್ರ ಏನ್ ಏನ್ ಮಾಡತ್ತಾನ ನೀವು ಡಬಲ್ ಬ್ಯಾರಲ್ ಇಟ್ಕೊಂಡ? ಹಾ ಬಾಬು ಸೋನಾ ಏನ್ ಮಾಡತ್ತಿಪ್ಪ ಯಪ್ಪ? ಏ ಅಲ್ಲ ಲೇ ಬಾಡ್ಯಾನ ಮಗನ, ಏನ್ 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 ಆಹಾ ಬಾ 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 ನಿಮ್ಮ ಅವನ್ ಡಾಕು, ನೀನ್ ಡಾಕು ಮಂಗಲ್ ಸಿಂಗ್ ನಿನ್ ಚಡ್ಡ್ಯಾಗ ಹುಚ್ಚಿನ ವಯಸ್ಸಿನ ಮಗನ. ಬರ್ರಿ ಈಗ ಇದಿಲ್ಲೇ ನೋಡ್ದ ನೋಡ್ದ ನಮ್ದು ಒಂಬತ್ತು ಕಿಲ. ಹ್ಮ್ ಆ ಹುಡುಗಿ ಪಾಪ ಅವಂಗ ಬಾಡಿ ಗಾರ್ಡ್ ಹಂಗ ನೋಡ್ಕೋತಾನ. ರಾತ್ರಿ ಆದ್ರ ಬೆಳಗಾದ್ರ ಅದು ಹಂಗ ಸಲ್ಯೂಟ್ ಅಮ್ಮ ಡಮ್ಮ ಡುಮ್ ಡುಮ್ ಡುಮ್ಮಕ ಡುಮ್ಮಕ ಅಂತ ಮಾಡ್ದ ಆ ನಾಟಕ. ಇಲ್ಲಿ ನೋಡಿದ್ರ ಆಕಿ ಸತ್ತಾಗ ಬರ್ತಾನ ಸತ್ತಾಗ ಬರ್ತಾನ. ಈ ಸಲ ಪೂರಾ ಸ್ವರ್ಗಕ್ಕೆ ಹೋದ್ರು ಅವ್ರು ಅವ್ರ ಅವ್ರ ಅವ್ರ. ಹಾ ಬರ್ರಿ ಗೈಸ್, ಹೆಂಗ ಅನ್ಸೈತ್ ಅಂತ ಹೇಳ್ರಿ ಗೈಸ್ ನನಗೆ ಎಡಿಟಿಂಗ್. ಬರ್ರಿ ಹಂಗ ನೆಕ್ಸ್ಟ್ ಈಗ ಎಲ್ಲಿ ಹೋಗುಪ್ಪ ಅಂದ್ರೆ ಅರ್ಸನಲ್ ತೆಗಿನು, ಅರ್ಸನಲ್ ತೆಗೆದ್ಮೇಲೆ ಮತ್ತೆ ಎನಿಮಿ ಹೊಡಿಯೋನು ಅಂತ. ಬರ್ರಿ ಬರ್ರಿ ಬರ್ರಿ. ಸೊ ಗೈಸ್ ಬರ್ರಿ, ಇಲ್ಲಿ ಈಗ ನಾವು ಅರ್ಸನಲ್ ಗಿರ್ಸನಲ್ ಲೂಟ್ ಹೊಡೆದೇವು, ಆದ್ರೆ ಎನಿಮಿ
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಅಲ್ಲಿ ಹೊಡಿಬೇಡಂತಿ, ಅಲ್ಲಿ ಏನ್ ಕಿಶಾತಿಲಿ ಬಾಡನ ಮಗನ ವೈಟ್ ತ್ರಿಬಲ್ ಫೋರ್. ಬರ್ರಿ ಗೈಸ್, ನಮ್ದಿಲ್ಲ ಹತ್ತನೇ ಕಿಲ್ ಕನ್ಫರ್ಮ್ ಮಾಡ್ಕೊಂಡು. ಬಾಬಾ ಬಾಬಾ ಹೆಸರಂತೂ ವೈಟ್ ತ್ರಿಬಲ್ ಫೋರ್. ಹುಡುಗ್ಯಾರಂಗ ಅಳಾತನ ಬಾಡ್ಯಾನ ಮಗ. ಹಾ ಹೊಟ್ಟಿಗೆ ಏನ್ ತಿಂತಿಲೆ, ಹಿಂದ್ ಮುಂದೆ ನೋಡ ಸ್ವಲ್ಪ, ಕಣ್ಣ ಎಲ್ಲ ಮಡಿಚ್ ಕುಂಡ್ಯಾಗ ಹಾಕೋದ. ಹಾ ಅಟ್ಟು ಗೊತ್ತಾಗುದಿಲ್ಲ ಈ ಕಡೆ ಬರತ್ತಾನ ಎನಿಮಿ ಅಂತ. ಹಾ ಏನ್ರಿ ಗೈಸ್ ಇವ್ರು ಇಂಥ ಪ್ಲೇಯರ್ ಸಿಕ್ಕ್ರಂದ್ರೆ ಹೆಂಗ್ರಿ ಮುಂದೆ? ಆ ಮ್ಯಾಲ ಹೋಗ್ ಬರ್ರಿ ಗೈಸ್, ಪೀಕ್ ಕಡೆ ಇರ್ಲಾರ್ದ ಬಿಡ್ತಾರೇನ್ರಿ? ಪೀಕ್ ಕಡೆ ಅಂತೂ ದುನ್ಯಾದ ಎನಿಮಿ ಇರ್ತಾರ. ಬರ್ರಿ ಬರ್ರಿ, ಅವ್ರಿಗೂ ಅವ್ರಿಗೂ ಬಿಸಿ ಬಿಸಿ ಇಲ್ಲ. ಆಹಾ ಇಲ್ಲಿ ಬಂದ್ಲು ನೋಡು ಅಕ್ಕನ ಮಗಳ ಈಕಿನ ಓನ ನನ್ನ ಅಕ್ಕನ ಮಗಳ್ರಿ ಈಕಿ, ನನ್ನ ಅಕ್ಕನ ಮಗಳ್ರಿ. ಬಾ ಬಾ ಬಾರೇವ ಬಾ ಈ ಕಡೆ, ಈ ಕಡೆ ಬಂದ್ರ ಬಾವೇ ಬಾವೇ ಈ ಕಡೆ. ಏ ಅಕ್ಕ ಎಲ್ಲದಿ ಬೇ. ಅವ್ವ ಬಾ ಫುಲ್ ಸ್ಕ್ವಾಡ್ ಆಯ್ತು ಇವ್ರದ. ನೋಡಿಲ್ಲ ನೋಡಿಲ್ಲ ಅಕ್ಕ, ಅವ್ವ ಅಕ್ಕ ನಿಂದ ಬುದ್ಧಿ ತೋರ್ಸೇ ಬಿಟ್ಟಿ ಅಕ್ಕ ನೀ. ಅಕ್ಕ ಬೇ ಹುಡುಗ್ಯಾರ ಬುದ್ಧಿ ತೋರ್ಸೇ ಬಿಟ್ಟಿ ಅಕ್ಕ ಬೇ. ಅವ್ವ ಎಸ್ ಕೆ ಭಾಯ್ ಅಕ್ಕ ಅಲ್ಲಿವ. ಹಾ ಬೈ ನೀ ಅಕ್ಕನೂ ಅಲ್ಲ ಅಣ್ಣನೂ ಅಲ್ಲ, ಮತ್ ಏನು ನೀ ಎಸ್ ಕೆ ಭಾಯ್? ಅವ್ವ ಅಕ್ಕ ನಿಮ್ ಬುದ್ಧಿ ತೋರ್ಸೇ ಬಿಟ್ಟೆ ಅಲ್ವೇವ ಹಿಂದಿಂತ್ರ ಬರುದು. ಏ ಭಾಯ್ ಏ ಭಾಯ್ ಏನ್ ಏನ್ ಅಯ್ಯೋ ನನ್ ಕಡೆ ಇದು ಇಲ್ರಿಪ್ಪ ಅದು ಹೊಡಿಯೋದು. ಹ್ಮ್ ಏನ್ ಮಾಡ್ತೀರಿ ಗಾಯ್ಸ್? ಇನ್ನೊಬ್ಬ ಇಲ್ಲಿ ಕೆಳಗದಾನಿಗೆ ಇವಂಗೂ ಹೊಡಿಬೇಕ, ಮ್ಯಾಲಿ ಮ್ಯಾಲ್ ಒಬ್ಬ ಹೊಡಿಬೇಕು I think so. ಯಾಕಂದ್ರೆ ಮೂರ್ ತರ. ಹಾ ನೋಡು ಇಲ್ಲಿ ಪಾಳೆ ಹತ್ತಿ ನಿಂತಾನಲ್ಲೋ ಇವ, ಪಾಳೆ ಹತ್ತಿ ನಿಂತಾನಲ್ಲೋ ಇವಂಗೆ ಹೊಡಿರು, ಇವಂಗೆ ಚಪ್ಪಲ್ ತೊಗೊಂಡ್ ಹೊಡಿರು ಅವಂಗ. ಪಾಳೆ ಹಚ್ಚಿ ನಿಂತಾನಲ್ಲಿ, ನಾ ಬರುದು ವೇಟ್ ಮಾಡ್ಕೊಂತ. ಬಾ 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 ಬಾ. ಇವಂತೂ ಬಾಂಬ್ ಮ್ಯಾಲ ಬಾಂಬ್ ಹೋಗ್ಯಾತನು, ಅದ್ ಮಡಿಚ್ ಕುಂಡ್ಯಾಗ ಹಾಕೋರು ಬಾಂಬ್ ನಿನ್ ಕುಂಡಿಗೆ ಹೋಗ್ಕೋರು ಮಾರಾಯ. ಅದೇನ್ ಜೀವ ಹೆಂಡಾತಿರ್ಲಿ. ಮ್ಯಾಲಿನೋ ಬಂದನ್ಪ ಬಂದನ್ಪ. ಅಯ್ಯೋ ಇವ್ ಯಪ್ಪ ಯಾರ ಬರ್ತೀರೇನ್ಪಾ ಬರ್ತೀರೇನ್ಪಾ ಸ್ವಲ್ಪ ಬರ್ರು ಬರ್ರು ನಿಮ್ಮ. ಅಯ್ಯೋ ಬಿತ್ತು. ಆ ಏ ಬೈ, ಏನೇನ್ ಹಾಕಿದ್ಯೋ ನಿಮ್ಮ ಅವನ ತಡಿ. ಲೇ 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 ಬೈ ಬೈ ಬೈ, ಝೋನು by zone. ಅಬ್ಬ ಬಿಡ್ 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 ಬಾ. ಆಹಾ, ಓಡ್ ಹೋಗ್ತೇನಪ್ಪ ಈಗ ನೀ ನೀ ಓಡ್ ಹೋಗಬೇಕಾ ಈಗ ನೀ? ಎಲ್ಲದಿಪ್ಪ? ಏ ಬಾರ್ಪ, ಈಗ್ರ ಹೊರಗೆ ಬಾಪ, ನಾ ಬಂದೆ ಬಾಪ. ಯಪ್ಪ ಯಪ್ಪ, ಓ ಚಿನ್ನಮರಿ, ಎಲ್ಲದಿ ಎಲ್ಲದಿ ಕಾಕ? ನೋಲಿಯ ಎಲ್ಲದಿಪ್ಪ? ಏ ಹಡ್ಸಿಕೆ ಎಲ್ಲದಿ? ಲೇ ಲೇ, ಎಕಡೆ ಹೋದಿಲಿ? ಎಕಡೆ ಹೋದಲ್ಲಿ? ಓಡ್ ಹೋದಲ್ರಿ ಗೈಸುಮ. ಓಕೆ ಓಕೆ ಓಕೆ. ಆಹಾ, ಅಲ್ಲದ ನೋಡು. Low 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 low, ಬಾ ಬಾ ಬಾ. ಬಾಟ್ ಬಾಯ್, ನೀ ಖರೇನು ಬಾಟ್ ಅದಿಲೆ, ನೀ ಚಿಮ್ಕಾಂಡಿ ಪ್ಲೇಯರ್ಲಿ, ನಿನ್ನ ಮುಕ್ಕಳ್ಯಾಗ ಧಮ್ಮ ಇಲ್ಲಲಿ, ಅದೇನು ಓಡೋಕಿಲೆ ಮುಕ್ಕಳೆ? ಹಾ, ನಿಂತು ಹೊಡಿಬೇಕಿಲ್ಲ, ನಿಂತು ಹೊಡಿಬೇಕಾ? ಕೆ ಟ್ವೆಂಟಿ ಫೈವ್ ಬಂದಾನಂತ ಹೇ ಹೆದ್ರು ಓಡೋಗುದಲ್ಲ. ಆ ಸೊ ಗೈಸ್, ಅಲ್ಲಿಂತ್ರ ಈಗ ಸೀದಾ ಎಲ್ಲಿ ಬಂದೇನಪ್ಪ? ಇಲ್ಲಿ ಕೆಳಗೆ ಇಲ್ಲಿ ಆರಾಮ್ ಕ್ಯಾಂಪ್ ಮಾಡ್ಕೊಂತ ಹೋಗ್ರಿ, ಯಾಕಂದ್ರೆ ಝೋನ್ ನನ್ನ ಕಡೆ ಐತಿ, ಟೆನ್ಷನ್ ಏನಿಲ್ಲ. ಆದ್ರೆ ಈಗ ನಾನು ನೋಡ್ಬೇಕಾಗಿದ್ದೇನು? ಓಯ್ ಓಯ್, ತಡಿ ತಡಿ, ಎನಿಮಿ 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 ಇಲ್ಲಿ ನೋಡಿಲ್ಲ. ಏ ಬೈ, ಏ
ಏನಿಲ್ಲ ಸರ್, ಸಾಯೋವರೆಗೂ ಮುಖಕ್ಕೆ ಬಣ್ಣ ಹಚ್ಬೇಕು. ಜನಗಳು ಹೋಗು ಅನ್ನಕ್ ಮುಂಚೆ ನಾನು ಹೊಟ್ಟೋಗ್ಬಿಡ್ಬೇಕು ಅಷ್ಟೇ.
ಆಯ್ತು, ಆಮೇಲೆ?
ಯಾಕೋಲೆ ನಿಮ್ಮ ಅಕ್ಕನ್ ಮಗನೇ ಮಜ್ನು, ನಿನ್ನ ಮಜ್ನು ಬಾಬಾ, ನೀನ್ ನಡ್ಕೋಬೇಡಿಲ್ಲ ಮಜ್ನು ಬಾಯ್. ನನಗೆ ಏನ್ ತಿಳಿದ್ ಗೊತ್ತನ್ನದ, ಇಲ್ಲಿ ಗ್ವಾಡ್ಯಾಗ ಚಮಕ್ ಚಮಕ್ ಅಂತ ಹಿಂಗ್ ಹೆಲ್ತ್ ಹೊಂಟಿತ್ತ ಒಂದು ಅದ ಎನಿಮೇಷನ್ ನಾ ಗುರ್ತು ಹಿಡ್ದೆ ಅಲ್ಲಿ ಎನಿಮಿ ಅದಾನಂತ. ಬಾಯ್ ಸಾಬ್, ಏನ್ ಬೆಂಕಿ! ಹದಿನಾಲ್ಕು ಕಿಲ್ ಆಗೈತ್ರಿ ಗೈಸ್. ಬರೋಬ್ಬರಿ ಇನ್ನೂ ಮೂರ್ ಜನ ಅದಾರ. ಏನಿಲ್ಲ, ನಮ್ ಭುಯ ಹಾಕೈತೆ ನೋಡೋಣ್ರಿ ಗೈಸ್. ಎಲ್ಲಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಎತ್ತಕ್ಕಮ್ ಒನ್ ಬೆಂಕಿ ಹೋತ್ರಿಪಾ ಇವತ್ತಿನ ಮ್ಯಾಚ್ ಅಂತೂ. ಆ, ಏನೋ ಹೇಳ್ರಿ ಗೈಸ್, ಓನ್ಲಿ ಏನಂತಾರ ಅದಕ್ಕೆ, ಬ್ರೋಕನ್ ಹಿಡನ್ ಲೀಫ್ ವಿಲೇಜ್ ಚಾಲೆಂಜ್ ಬೆಂಕಿ ಆತ. ವಿಡಿಯೋ ಇಷ್ಟ ಆಗಿದೆ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಈಗ ಮಾಡ್ಕೊಂಬಿಡ್ರಿ. ಯಾಕಂದ್ರೆ ಈಗ ಹೆಂಗ್ ಹೊಡಿತೇನಂದ್ರ, ನಾ ಈಗ ಹೆಂಗ್ ಹೊಡಿತೇನಂದ್ರ, ಐದು ಮಂದಿ ಇಬ್ರು ರಿವೈವ್. ಎಲ್ಲಿ ಅಕ್ಕ? ಎಲ್ಲಿದಿ ಬೇ ಅಕ್ಕ? ಓ ಬಂದ್ಲ ಬಂದ್ಲ ಬಂದ್ಲ. ಯಾವ ಊರಕ್ಕ ನೀನು? ಎಲ್ಲವಾ ಅಕ್ಕ? ಓ ಓ ಯಪ್ಪ, ನನ್ ಗನ್ನ ಹಿಡ್ದಾಳ. ಏನಾಗತ್ತಿತ್ತು ಗನ್ನ ಬಾಯಿ? ಎಸ್ ಬಿ ಡಿ ನೀ ಯಾರ್ಲಿ? ಓಹೋ, full squad, full squad bro bro bro. ಒಂದ್ ಹೋತ್ ಒಂದ್ ಹೋತ್. ಆಹಾ, ಅತುಲ್, ಅಯ್ಯೋ ಅತುಲ, ಅದು ಏನು ಅತುಲ? ಏನದು ಹೆಸರು ಏನದು ಅತುಲ? ಬಾಯ್ ಬಾಯ್ ಬಾಯ್. ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಬಂದ್ಲು. ಬಾ ಅಕ್ಕ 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 ಅಕ್ಕ. ಝೋನ್ ಬಂತ್ ಬೇ, ಮುಂದ್ ನಡಿಬೇಕಾ. ಅಯ್ಯೋ, ಫುಲ್ ಸ್ಕ್ವಾಡ್ ರಶ್. ಮಮ್ಮಿ ರೇ, ಮುಗೀತ ಹರಿದ್ರು. ಅಯ್ಯೋ, ಅವಂಗ ಹೆಡ್, ಅವಂಗ ಹೆಡ್, ಇವಂಗೂ ಹೆಡ್, ಇಬ್ರಿಗೂ ಹೆಡ್. ಅಯ್ಯೋ ಇಬ್ರು, ಅಯ್ಯೋ ಬಾಯ್, ಅಮ್ಮ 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 ಯಮ್ಮ ಬೇ.
ಹೇಳೋದು ಅಷ್ಟು ನೋವು ಕೊಟ್ಬಿಟ್ರು ನನಗೆ, ಅಷ್ಟು ಹಿಂಡ್ಬಿಟ್ರು ನನಗೆ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ಬರ್ರಿಪ್ಪ, ನಾಲ್ಕು ಜನ ಇದ್ರು ಅವ್ರು ಬರೋಬ್ಬರಿ ಹಿಂಡಿ ಹಿಕ್ಕಾಡಿ ನನ್ನ ಮುಖ ಹಾಕೊಂಡ್ರ. ಇರ್ಲಿ ಬರ್ರಿ, ನೆಕ್ಸ್ಟ್ ಟೈಮ್ ಇನ್ನೊಮ್ಮೆ ಟ್ರೈ ಮಾಡೋಣ್ರಿ ಗೈಸ್. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ. ಅಲ್ಲಿ ತನಕ ಟಾಟಾ ಬೈ, thanks watching. Jai Karnataka, bye bye. Hero club ಬೆಂಕಿ ಅದು ಬೆಂಚ್. ಹಾಂ, ಹದಿನಾಲ್ಕು ಕಿಲ್ಸ್. ಬರ್ರಿ ಬರ್ರಿ, ಬಾಯ್ ಬಾಯ್ ಗೈಸ್. ಎಡಿಟಿಂಗ್ ಆಯ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ.